ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಶ್ರೀ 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 ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವವು ಇದೇ ತಿಂಗಳು ಆಗಸ್ಟ್ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಪೂರ್ವಾರಾಧನೆ ನಡೆಯುತ್ತೆ ಮತ್ತು ಆಗಸ್ಟು ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾರಾಧನೆ ಮತ್ತು ಆಗಸ್ಟ್ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಉತ್ತರಾರಾಧನೆ ಅಂತ ಮೂರು ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ಎಲ್ಲ ಎಲ್ಲೆಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠಗಳು ಇರುತ್ತೋ ಅಲ್ಲೆಲ್ಲನೂ ಮೂರು ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಪೂರ್ವಾರಾಧನೆ ಅಂದರೆ ಆ ದಿನ ಗೋಪೂಜೆಯನ್ನು ಮಾಡ್ತಾರೆ, ಧ್ವಜಾರೋಹಣ ಮಾಡ್ತಾರೆ ಮತ್ತು ಎಲ್ಲ ಭಕ್ತಾದಿಗಳಿಂದ ಶೇಖರಣೆಯಾದಂಥ ದವಸ ಧಾನ್ಯಗಳನ್ನೆಲ್ಲ, ವಸ್ತ್ರಗಳನ್ನೆಲ್ಲ ಆ ದಿನ ಶೇಖರಣೆ ಮಾಡಿ ಅದಕ್ಕೆ ಪೂಜೆಯನ್ನು ಮಾಡ್ತಾರೆ. ಅದು ದವಸ ಧಾನ್ಯಗಳನ್ನೆಲ್ಲ ಅನ್ನ ಸಂತರ್ಪಣೆಗಾಗಿ ಉಪಯೋಗಿಸ್ತಾರೆ. ಮಧ್ಯಾರಾಧನೆ ದಿನ ಬೆಳಗ್ಗೆ ಪಂಚಾಮೃತ ಅಭಿಷೇಕ, ರಥೋತ್ಸವಾದಿಗಳು ಎಲ್ಲವೂ ಇರುತ್ತೆ. ಮತ್ತು ತಿರುಮಲ ತಿರುಪತಿ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ರಾಘವೇಂದ್ರ ಸ್ವಾಮಿಗಳವರಿಗೆ ಮಠಕ್ಕೆ, ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ವಸ್ತ್ರಗಳನ್ನು ತಿರುಮಲ ತಿರುಪತಿಯ ಟ್ರಸ್ಟ್ನವರು ಮಂತ್ರಾಲಯಕ್ಕೆ ವಸ್ತ್ರಗಳನ್ನು ಸಮರ್ಪಿಸುತ್ತಾರೆ. ಅದು ನಾನು ವಾಟ್ಸಪ್ ಗ್ರೂಪ್ನಲ್ಲಿ ಹಾಕಿದ್ದೆ, ಬೇಕಿದ್ದವರು ಆ ವಾಟ್ಸಪ್ ಗ್ರೂಪ್ನಲ್ಲಿ ಆ ವಿಡಿಯೋವನ್ನು ನೀವು ನೋಡಬಹುದು. ಅದನ್ನು ಕೂಡ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿ ಮಠಕ್ಕೆ ತಲುಪಿಸಿದ್ದಾರೆ. ಮಂತ್ರಾಲಯದಲ್ಲಿಯೂ ಕೂಡ ತುಂಬ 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 ವಿಜೃಂಭಣೆಯಿಂದ, ಬಹಳ ವಿಜೃಂಭಣೆಯಿಂದ ಏಳು ದಿನಗಳ ಕಾಲ ನಡೆಯುತ್ತೆ. ಅಂದರೆ ಆಗಸ್ಟ್ ತಿಂಗಳು ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೂ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ ಅಂತ ನನಗೆ ವರದಿ ಸಿಕ್ಕಿದೆ. ಬೇಕಿದ್ದವರು ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನು ನೋಡೋದಕ್ಕೆ ಮಂತ್ರಾಲಯಕ್ಕೆ ಹೋಗಿ ಬರಬಹುದು. ಅಲ್ಲಿ ಊಟ, ವಸತಿ ಎಲ್ಲವನ್ನೂ ಕೂಡ ಅಲ್ಲಿ ವಸತಿ ಎಲ್ಲವನ್ನು ಕೂಡ ಸೌಲಭ್ಯ ಇರುತ್ತೆ ಅಂತ ಮಠದ ಶ್ರೀ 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 ಸುಬುಧೇಂದ್ರ ತೀರ್ಥಗಳವರೇ ತಿಳಿಸಿದ್ದಾರೆ. ಮತ್ತು ಕ್ಯೂ ಸಿಸ್ಟಮ್ ಕೂಡ ಎಲ್ಲನೂ ಮಾಡಿದ್ದಾರೆ. ಅಲ್ಲಿ ನಾವು ದರ್ಶನ ಮಾಡೋದಕ್ಕೆ ಹೋಗೋದಕ್ಕೆ ಮುಂಚೆ ಇದ್ದ ಹಾಗೆ ಹೋಗೋ ಹಾಗಿಲ್ಲ, ಮುಖ್ಯ ದ್ವಾರದಿಂದನೇ ಕ್ಯೂ ಸಿಸ್ಟಮ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ತಿಳಿಸಿದ್ದಾರೆ. ಈಗ ನಾನು ಶ್ರೀ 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 ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವದ ಪ್ರಯುಕ್ತ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ಸುಪ್ರಭಾತ ಸೇವೆಯನ್ನು ಸಮರ್ಪಿಸುತ್ತಾ ಇದ್ದೇನೆ. ಬ್ರಹ್ಮ ಬ್ರಹ್ಮದೇವ ಕರಾರ್ಚಿತ ರಾಮಚಂದ್ರ ಮಧ್ವ ಸನ್ಮುನಿ ಪೂಜಿತ ಮಹಿತ ಚರಿತ ಶ್ರೀ ರಾಘವೇಂದ್ರ ಯತೀಂದ್ರ ರಾರಾಧ್ಯ ಮೂರ್ತಿ ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಜನಕ ಜಗೆ ವಾರ್ತೆಯಿತ್ತ ಶ್ರೀರಾಮಧೂತ ಕೃಷ್ಣ ಮೂರುತಿದಾಸ ಶ್ರೀ ಭೀಮಸೇನ ವ್ಯಾಸ ಮುನಿ ಶಿಷ್ಯವರ್ಯ ಶ್ರೀಮಧ್ವರಾಯ ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಸತ್ಯಲೋಕಾಧಿಪತಿ ವಾಣಿ ಸತ್ಯ ಮಾಡಿ ಜನಿಸಿದಿ ಮರ್ತ್ಯಲೋಕದಿ ಶಂಕುಕರ್ಣ ಆಶ್ರಿತಾಮರ ಭೂಪ ಪ್ರಹ್ಲಾದರಾಜ ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಚಂದ್ರಿಕಾಚಾರ್ಯ ಕರ್ನಾಟಕ ಚಕ್ರವರ್ತಿ ವಿಜಯನಗರಾಧಿಪನ ಕಾಯ್ದೆ ವಿಬುಧ ವಂದ್ಯ ಗೋಪಿಕೃಷ್ಣನ ಕುಣಿಸಿದೆ ಭೂಪ ನೀನು ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ವೆಂಕಟೇಶ್ವರವರ ಪುತ್ರ ವೆಂಕಟಾರ್ಯ ವೀರ ತಿಮ್ಮಣ್ಣ ಸತ್ಪುತ್ರ ವೆಂಕಟಾರ್ಯ ಗೋಪಿಕಾಂಬೆಯರವರ ಪುತ್ರ ವೆಂಕಟಾರ್ಯ ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ತಿಳಿಸಿದಳು ವಾಣಿ ನಿಮ್ಮಯ ಧ್ಯೇಯವನ್ನು ಶ್ರೀ ಸುಧೀಂದ್ರರು ರಾಮಾಜ್ಞ ಶಿರದಿ ಧರಿಸಿ ಆಶ್ರಯವನಿತ್ತರೈ ವೆಂಕಟಾರ್ಯ ನಿಮಗೆ ಶ್ರೀ ರಾಘವೇಂದ್ರ ಸುಪ್ರಭಾತಂ. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ.
ಜಗವು ಬಾಯಲ್ಲೇ ಕಂಡಂತೆ ಶಾಸ್ತ್ರವಲ್ಲ, ಬಾಟ ಸಂಗ್ರಹದಲ್ಲೇ ಕಂಡು ಪರಿಮಳಾರ್ಯ, ಮೊದದಿ ಮೆಚ್ಚಿದ ಜೈಮಿನಿ ಮುನಿಯು ಕೂಡ. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಬ್ರಹ್ಮಸೂತ್ರಕ್ಕೆ ತಿಪ್ಪಣಿ ಬರೆದ ಸುಕವಿ ಪರಿಮಳ, ಮಹೋಪಕಾರವಂ ಮರೆಯಲ ಹೋದೆ. ವೇದಗಳಿಗೆಲ್ಲ ಭಾಷ್ಯವಂ ಬರೆದ ದೇವ, ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಶ್ರೀಮದಾನಂದ ತೀರ್ಥರು ಶ್ರೀ ಜಯೀಂದ್ರ, ರಾಮಚಂದ್ರ ಕವೀಂದ್ರರು ರಾಮ ಪೂಜೆ ಮಾಡಿದರು ನಿಮ್ಮ ವೈಭವ ನೋಡುತ್ತಿಹರು. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ವೀರ ನೀವಿತ್ತ ಮಣ್ಣೆ ಬಂಗಾರವಾಯ್ತು, ನೀ ಹರಸೆ ದೊಡ್ಡ ವೆಂಕಣ್ಣ ಮಂತ್ರಿಯಾದ, ಘೋರ ಕ್ಷಾಮವು ನೀ ಬನೆ ದೂರವಾಯ್ತು. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಗಾನ ವಿದ್ಯಾ ವಿಶಾರದ ಗಾನಲೋಲ, ವಿಪುಣ ಸಂಗೀತವೇತ್ತರು ನಿನ್ನ ಮಹಿಮೆ ನೋಡಿಕೊಂಡಾಡಿ ಕುಣಿದಾಡಿ ಪಾಡುತ್ತಿಹರು. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಮೂಕನಂ ವಾಗ್ಮಿಯ ಮಾಡುವ ಭೂಪ ನೀನು, ಕುರುಡನಿಗೆ ಕಣ್ಣು ಕೊಡುತ್ತಿರ್ಪ ಗುರುವು ನೀನು, ಆಯುರಾರೋಗ್ಯಗಳ ನೀವಯತಿ ವರೇಣ್ಯ. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಪಂಡರೀಪುರ ತಿರುಪತಿ ಬದರಿಕಾದಿ ಸಕಲ ಯಾತ್ರೆಯ ಫಲವು ಮಂಚಾಲೆಯಲ್ಲೇ ಪ್ರಾಪ್ತಬಹುದೆಂದು ಬಂದಿಹರು ಭಕ್ತರೆಲ್ಲ. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಹರಿಕಥಾಮೃತ ಸಾರವಂಬರದ ಸುಕವಿ, ನಿನ್ನ ಸೋದರ ಕುಳಿತಿಹ ನಿನ್ನ ಮುಂದೆ, ಕೂಗಿ ಕರೆಯುವ ವೀಕ್ಷಿಸೈ ಯೋಗಿವರ್ಯ. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ.
ಶ್ರೀ ಗುರುಸ್ತುತಿ ರಚಿಸಿದ ಶಿಷ್ಯರತ್ನ ಶ್ರೀಮದಪ್ಪಣ್ಣಾಚಾರ್ಯನು ಶಿರವಬಾಗಿ ಮುಂದೆ ನಿಂತಿಹ ವೀಕ್ಷಿಸೈ ಮುಕ್ತಿದಾತ. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಗುರುಗುಣ ಸ್ತುತಿ ರಚಿಸಿದ ಕೋವಿದಾಮಣಿ ನಿಮ್ಮ ಮರಿಮಗ ವಾದೀಂದ್ರ ನಿಯಮಿಧೀರ ಬಂದು ನಿಂತಿಹ ವೀಕ್ಷಿಸೈ ಪರಿಮಳಾರ್ಯ. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ವರದ ಸುಧೇಂದ್ರ ಧೀರೇಂದ್ರ ವರಮುನೀಂದ್ರ ವರದ ಸು ವರದ ವಸುಧೇಂದ್ರ ಧೀರೇಂದ್ರ ವರಮುನೀಂದ್ರ ಶ್ರೀ ಸುಶೀಲೇಂದ್ರ ಸುಯಮೀಂದ್ರ ಸುರತೀಂದ್ರ ಆದಿಯತಿವರಾರ್ತಿಕಾದಿಹರು ನೋಡು ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ದೇಶಿಕೋತ್ತಮ ಸುಜಯೀಂದ್ರ ತೀರ್ಥ ತಮಗೆ ಕನಕ ಕವಚವ ತೊಡಿಸಿದ ಘನ ಮುನೀಂದ್ರ ಬಂದು ನಿಂತಿಹ ವೀಕ್ಷಿಸೈ ಪರಿಮಳಾರ್ಯ. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ರಜತರಥ ಸೇವೆ ನಿಮಗಿಂದು ರಾಘವೇಂದ್ರ. ಮೊದಲು ಕನಕಾಭಿಷೇಕವು ಮುಗಿಯಲೆಂದು ನಿಂತಿಹರು ಸಿದ್ಧರಾಗಿ ಶ್ರೀಮಂತರೆಲ್ಲ. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಶ್ರೀ ವಿರೋಧಿ ಕೃಚ್ಛಾವಣ ಬಹುಳ ಬೀದಿಗೆ ದಿವ್ಯ ಬೃಂದಾವನವ ಪೊಕ್ಕ ದೇಶಿಕೇಂದ್ರ ಮೂರು ನೂರಬ್ದುತ್ಸವ ಮುದದಿ ಕಂಡೆ. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಬೇಡಿ ಬೇಡಿಗ ಬೇಡಿ ಬೇಡಿದ ವರಗಳ ನೀಡುತ್ತೇರ್ಪ ದೇವಮಣಿ ನೀನೆ ಸುರದೇನು ನೀನೆ ಭಕ್ತವಾಂಛಿತ ವೀವ ಕಲ್ಪತರು ನೀನೆ. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಭಕ್ ಭಕ್ತವತ್ಸಲ ಭವದೀಯ ಭಕ್ತಗಣವು ತುಂಗೆಯಲಿ ಮಿಂದು ಮಡಿಯೊಟ್ಟು ದೀಕ್ಷೆಯಿಂದ ಸೇವಿಪುದು ನಿನ್ನ ಬೇಗ ಪ್ರಸನ್ನನಾಗು.
ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಮೂಲ ರಾಮರ ಪೂಜಿಪ ಪುಣ್ಯಮೂರ್ತಿ ಭೀಮಕ್ಕ ಮೂಲ ರಾಮರ ಮೂಲ ರಾಮರ ಭಜಿಪ ಪುಣ್ಯಮೂರ್ತಿ ಭೀಮ ಕವಿ ನಾನು ನಿಮ್ಮಯ ನಾಮ ಬಲದಿ ರಚಿಸಿದೆನು ಸುಪ್ರಭಾತವಂ ರಾಘವೇಂದ್ರ. ಪೂರ್ಣಮತಾಂಬುದಿ ಪೂರ್ಣಚಂದ್ರ ಮೂಲ ರಾಮರ ಭಜಿಪ ಪುಣ್ಯಮೂರ್ತಿ ಭೀಮ ಕವಿ ನಾನು ನಿಮ್ಮಯ ನಾಮ ಬಲದಿ ರಚಿಸಿದೆನು ಸುಪ್ರಭಾತವಂ ರಾಘವೇಂದ್ರ. ಪೂರ್ಣಮತಾಂಬುದಿ ಪೂರ್ಣಚಂದ್ರ ರಮ್ಯ ಗುಣಸಾಂದ್ರ ಮಂಗಳಂ ರಾಘವೇಂದ್ರ. ಸುಪ್ರಭಾತವು ನಿನಗೆ ಶ್ರೀ ರಾಘವೇಂದ್ರ.